ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ ಸುತ್ತು ಜಗತ್ತು. ನಾನು ಅಮರ್ ಪ್ರಸಾದ್. ಕಾಶ್ಮೀರ ಉಗ್ರ ದಾಳಿಯಿಂದ ಭಾರತ ಮತ್ತು ಪಾಕ್ ನಡುವಿನ ಉದ್ವಿಗ್ನತೆ ಕ್ಷಣ ಕ್ಷಣಕ್ಕೂ ತೀವ್ರ ಸ್ವರೂಪ ಪಡೀತಾ ಇದೆ. ಈಗ LOC ಗಡಿಯ ಹಲವು ಕಡೆ ಮತ್ತೆ ಪಾಕ್ ಭಾರೀ ಗುಂಡು ಹಾರಿಸಿದೆ. ಭಾರತೀಯ ಸೇನಾ ಶಿಬಿರಗಳನ್ನು ಗುರಿಯಾಗಿಸಿ ದಾಳಿ ನಡೆಸಲಾಗಿದೆ. ಇದಕ್ಕೆ ಪ್ರತಿಯಾಗಿ ಭಾರತೀಯ ಯೋಧರು ಕೂಡ ತಿರುಗೇಟನ್ನು ಕೊಟ್ಟಿದ್ದಾರೆ. ಅವರು ಕೂಡ ಸರಿಯಾಗಿ ವಾಪಸ್ ಫೈರಿಂಗ್ ಮಾಡಿದ್ದಾರೆ. ಇದರ ಬೆನ್ನಲ್ಲೇ Pakistan ಯುದ್ಧದ ಮಾತುಗಳನ್ನಾಡಿದೆ. ಪಾಕ್ನ ಜೋಕರ್ ಪ್ರಧಾನಿ ಅಂತ ಅವರ ಜನರಿಂದಲೇ ಕರೆಸ್ಕೊಳ್ತಾ ಇರೋ Shehbaz Sharif ಫುಲ್ ಆಕ್ರೋಶ ಭರಿತರಾಗಿ ಅವರದೇ ಸ್ಟೈಲ್ನಲ್ಲಿ ಧಮಕಿ ಹಾಕಿದ್ದಾರೆ. ಭಾರತ ಸಿಂಧೂ ನದಿ ವಿಚಾರದಲ್ಲಿ ಏನೇ ಹೆಜ್ಜೆ ಇಟ್ಟರೂ ಕೂಡ ಅದನ್ನು ಯುದ್ಧ ಅಂತ ಪರಿಗಣಿಸ್ತೀವಿ. ದೇಶದ ಸಮಗ್ರತೆ ಹಾಗೂ ಭದ್ರತೆ ವಿಚಾರದಲ್ಲಿ ನಾವೆಂದೂ ರಾಜಿ ಆಗೋದಿಲ್ಲ. ನಮ್ಮ ವಿರುದ್ಧ ಬಂದು ಮೇಲೆ ಬೀಳೋರಿಗೆ ನಾವು ಪ್ರತಿಕ್ರಿಯೆ ಕೊಡ್ತೀವಿ. ನಮ್ಮ ಸಿಂಧೂ ನದಿ ನೀರನ್ನ ಡೈವರ್ಟ್ ಮಾಡೋಕೆ ಭಾರತ ಮುಂದಾದರೆ ಪಾಕ್ ಫೋರ್ಸ್ನೊಂದಿಗೆ, ಅಂದರೆ ಸೇನೆಯ ಮೂಲಕ ಪ್ರತಿಕ್ರಿಯೆ ಕೊಡುತ್ತೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, Pahalgam ದಾಳಿ ಬಗ್ಗೆ ಅಂತಾರಾಷ್ಟ್ರೀಯ ತನಿಖಾಧಿಕಾರಿಗಳು ತನಿಖೆ ಮಾಡಲಿ, ನಾವು ಇದಕ್ಕೆ ಬೇಕಾದ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ, ಬೇಕಾದರೆ ಶಾಂತಿಗೆ ನಾವು ಮೊದಲ ಆದ್ಯತೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ Pakistan ಪೀಪಲ್ಸ್ ಪಾರ್ಟಿಯ ಅಧ್ಯಕ್ಷ ಬಿಲಾವಲ್ ಭುಟ್ಟೋ ಜರ್ದಾರಿ, ಬೆನಜೀರ್ ಭುಟ್ಟೋರ ಮಗ, ಭಾರತದ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದಾರೆ. ಸಿಂಧೂ ನದಿ ಯಾವತ್ತಿದ್ರೂ Pakistan ದ್ದು, ಅದು ನಮ್ಮದೇ ಆಗಿರುತ್ತೆ. ಒಂದೋ ಸಿಂಧೂ ನದಿಯಲ್ಲಿ ನೀರು ಹರಿಬೇಕು, ಇಲ್ಲ ಭಾರತೀಯರ ರಕ್ತ ಹರಿಸ್ತೀವಿ ಅಂತ ಹೇಳಿದ್ದಾನೆ. ಅಲ್ಲದೆ ಕಾಶ್ಮೀರ ದಾಳಿಯಾಗಿರೋದು ಭಾರತದ ಆಂತರಿಕ ಭದ್ರತಾ ವೈಫಲ್ಯದಿಂದ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾನೆ. ಅಂದಹಾಗೆ ಈ ಬಿಲಾವಲ್ ಪಾಕ್ ಪ್ರಧಾನಿಯಾಗಿದ್ದ ಬೆನಜೀರ್ ಭುಟ್ಟೋ ಅವರ ಮಗ ಜುಲ್ಫಿಕರ್ ಅಲಿ ಭುಟ್ಟೋ ಅವರ ಮೊಮ್ಮಗ. ಆಕೆ ಉಗ್ರರ ದಾಳಿಗೆ ಪ್ರಾಣ ಕಳ್ಕೊಂಡ್ರು. ಇವರ ಅಮ್ಮ ಯಾರು? ಬೆನಜೀರ್ ಭುಟ್ಟೋ. ಇವರ ತಾತನನ್ನ ಕೂಡ ಸೇನಾಧಿಕಾರಿಗಳು ಮುಗಿಸಿದ್ರು. ಇವರಪ್ಪ ಈಗ ಪಾಕ್ನ ಅಧ್ಯಕ್ಷರಾಗಿದ್ದಾರೆ, ಆಸಿಫ್ ಅಲಿ ಸರ್ದಾರಿ. ಈತ ಮಾತಾಡದೆ ಹೀಗೆ ಮಾತಾಡ್ಬೇಕಾರಂತೂ ಉಸಿರು ಮೇಲೆ ಕೆಳಗೆ ಹೋಗ್ತಾ ಇದೆ ಅಂಥೇಳಿ ಉಸಿರು ಒಂಥರ ಉದ್ವೇಗಕ್ಕೊಳಗಾಗಿ ಮಾತಾಡೋಕ್ಕೆ ಆಗ್ತಿಲ್ಲ. ಏನು ಇಲ್ಲ ಹಾರ್ಟ್ ಪಟ್ಟನ್ನು ಬಿಡುತ್ತೋ ಅಂತ ಭಯ ಆಗ್ತಿತ್ತು ಆತ ಮಾತಾಡೋ ನೋಡ್ಬೇಕಾದ್ರೆ, ಆತನ ಜೀವ ಎಲ್ಲಿ ಹೋಗ್ಬಿಡುತ್ತೆ ಅಂಥೇಳಿ ಆ ಥರ ಮಾತಾಡಿದ್ದಾರೆ ಈ ಮನುಷ್ಯ. ಇದಕ್ಕೆ ಕೇಂದ್ರ ಸಚಿವ ಪಿಯೂಷ್ ಗೋಯಲ್ ಪ್ರತಿಕ್ರಿಯೆ ಕೊಟ್ಟು ಭುಟ್ಟೋ ಒಬ್ಬ ಫುಲ್ ಮೂರ್ಖ ಆತ ಅಂತ ಹೇಳಿದ್ದಾರೆ. ಅಲ್ಲದೆ ಕಾಶ್ಮೀರ ದಾಳಿಗೆ ಪಾಕ್ ತಕ್ಕ ಬೆಲೆ ತೆರಬೇಕಾಗತ್ತೆ ಅಂತ ವಾರ್ನ್ ಮಾಡಿದ್ದಾರೆ. ಮತ್ತೊಂದು ಕಡೆ ಭಾರತ ಈ ಸಿಂಧೂ ನದಿ ನೀರು ನಿಲ್ಲಿಸೋ ಕುರಿತು, ಅಂದರೆ ತಮ್ಮ ಪಾಲಿನ ನೀರು ತಾವೇ ಉಳಿಸ್ಕೊಳ್ಳೋ ಬಗ್ಗೆ 3 ಹಂತಗಳ ಪ್ಲಾನ್ ರೂಪಿಸಿದೆ. ಒಂದು ಅಲ್ಪಾವಧಿ, ಮತ್ತೊಂದು ಮಧ್ಯಾವಧಿ, ಕೊನೆಯದಾಗಿ ದೀರ್ಘಾವಧಿ. ಈ 3 ಹಂತಗಳನ್ನು ಅನುಸರಿಸಿ Pakistan ಕ್ಕೆ ನೀರು ಹರಿಯದಂತೆ, ಆ ನೀರು ವೇಸ್ಟ್ ಆಗದಂತೆ ನೋಡ್ಕೊಳ್ತೀವಿ. ಈ ನೀರು ಸಂಗ್ರಹಿಸಿ ಇಡೋಕೆ ಭಾರತದ ಡ್ಯಾಮ್ ವಿಸ್ತರಿಸ್ತೀವಿ ಅಂತ ಕೇಂದ್ರ ಜಲಶಕ್ತಿ ಸಚಿವ CR Patil ಘೋಷಿಸಿದ್ದಾರೆ. ಅಂದಹಾಗೆ ಈ ಸಿಂಧೂ ನದಿ ನೀರಿನ ಒಪ್ಪಂದ ಕೈಬಿಡೋದಾಗಿ ಭಾರತ Pakistan ಸರ್ಕಾರಕ್ಕೆ ಇತ್ತೀಚೆಗೆ ಅಧಿಕೃತವಾಗಿ ನೋಟಿಸ್ ಕೂಡ ಕೊಟ್ಟಿದೆ. ಅದರ ಬೆನ್ನಲ್ಲೇ ಕೇಂದ್ರ ಗೃಹ ಮಂತ್ರಿ Amit Shah ನೇತೃತ್ವದಲ್ಲಿ ಮೀಟಿಂಗ್ ನಡೆದು ಈ ಹೊಸ ನಿರ್ಧಾರವನ್ನು ಮಾಡಲಾಗಿದೆ. ಇತ್ತ Pahalgam ಉಗ್ರ ದಾಳಿಯನ್ನ ತಾವೇ ಮಾಡಿರೋದಾಗಿ ಹೇಳಿಕೊಂಡಿದ್ದ TRF ಉಗ್ರ ಸಂಘಟನೆ ಈಗ ಉಲ್ಟಾ ಹೊಡೆದಿದೆ. ಭಾರತದ ಮೇಲೇನೆ ಗೂಬೆ ಕೂರಿಸಿದೆ. Pahalgam ದಾಳಿ ನಾವು ಮಾಡಿಲ್ಲ ಅಂತ ಹೇಳಿ ಈಗ ಕೈ ತೊಳ್ಕೊಳ್ಳೋ ಪ್ರಯತ್ನ ಪಟ್ಟಿದೆ. TRF ಇದರಲ್ಲಿ ಭಾಗಿಯಾಗಿಲ್ಲ, ಈ ದಾಳಿಗೆ ನಮಗೆ ಲಿಂಕ್ ಇಲ್ಲ, ಈ ಹಿಂದೆ ಕೊಟ್ಟಿರೋ ಹೇಳಿಕೆ ನಮ್ದಲ್ಲ, ನಮ್ಮ ಸಿಸ್ಟಮ್ ಮೇಲೆ ಸೈಬರ್ ದಾಳಿಯಾಗಿದೆ ಅನಿಸುತ್ತೆ, ನಾವು ಕುರಿತು ತನಿಖೆ ನಡೆಸ್ತಾ ಇದ್ದೀವಿ, ಸದ್ಯ ಭಾರತ ಮೂಲದ ಸೈಬರ್ ಇಂಟೆಲಿಜೆನ್ಸ್ ಆಪರೇಟಿವ್ಗಳ ಕೆಲಸ ಇದೆ ಅಂತ ನಮಗೆ ಅನಿಸ್ತಾ ಇದೆ, ರಾಜಕೀಯ ಲಾಭಕ್ಕಾಗಿ ಭಾರತ ಇದನ್ನು ಮಾಡ್ತಾ ಇದೆ ಅಂಥೇಳಿ ಆರೋಪ ಮಾಡಿದೆ ಈ ಉಗ್ರ ಸಂಘಟನೆ. ಈ ಉಗ್ರ ಸಂಘಟನೆ ವೆಬ್ಸೈಟ್ ಮೇಲೆ ಸೈಬರ್ ದಾಳಿಯಂತೆ. ಆ ಸೈಬರ್ ದಾಳಿ ಬಗ್ಗೆ ಈ ಉಗ್ರರು ತನಿಖೆ ನಡೆಸೋದಂತೆ. ಇತ್ತ ಕಾಶ್ಮೀರದಲ್ಲಿ ಸೇನೆಯ ಉಗ್ರ ನಿಗ್ರಹ ಕಾರ್ಯಾಚರಣೆ ಇನ್ನೂ ಕೂಡ ಕಂಟಿನ್ಯೂ ಆಗಿದೆ. Pahalgam ದಾಳಿಯಲ್ಲಿ ಭಾಗಿಯಾಗಿದ್ದ ಇಬ್ಬರು ಉಗ್ರರ ಮನೆಗಳನ್ನು ಸೇನೆ ಕೆಡವಿತ್ತು. ಈಗ ಮತ್ತೆ ಮೂವರು LET ಉಗ್ರರ ಮನೆಗಳನ್ನು ಭದ್ರತಾ ಪಡೆಗಳು ಸ್ಫೋಟಕ ಇಟ್ಟು ಉಡಾಯಿಸಿವೆ. ಏನೋ ಕಾಶ್ಮೀರದ ಕಿಚ್ಚು ವಿದೇಶಗಳಲ್ಲೂ ಕೂಡ ಧಗಧಗಿಸ್ತಾ ಇದೆ. London ನಲ್ಲಿರೋ ಭಾರತೀಯ ಸಮುದಾಯದವರು Pahalgam ದಾಳಿಯನ್ನು ಖಂಡಿಸಿ Pakistan ಹೈಕಮಿಷನ್ ಮುಂದೆ ಪ್ರತಿಭಟಿಸಿದ್ದಾರೆ. ಈ ವೇಳೆ ಪಾಕ್ ಅಧಿಕಾರಿಗಳು ಉಗ್ರರಿಗಿಂತ ಕಡೆಯಾಗಿ ವರ್ತಿಸಿದ್ದಾರೆ. Pakistan ದ ಹಿರಿಯ ಸೇನಾಧಿಕಾರಿ ಕರ್ನಲ್ ತೈಮೂರ್ ರಾಹತ್ ಅನ್ನೋನು ಹೀಗೆ ಸಿಗ್ನಲ್ ಮಾಡಿದ್ದಾನೆ ಪ್ರತಿಭಟನಾಕಾರರಿಗೆ, ಆ ರೀತಿ ಸನ್ನೆ ಮಾಡಿದ್ದಾನೆ. ಅಲ್ಲದೆ ತನ್ನ ಕೈಯಲ್ಲಿ ಭಾರತೀಯ ವಾಯುಪಡೆಯ ಕ್ಯಾಪ್ಟನ್ ಅಭಿನಂದನ್ ವರ್ಧಮಾನ್ರ ಒಂದು ಪೋಸ್ಟರ್ ಹಿಡ್ಕೊಂಡು ಉದ್ದಡತನವನ್ನು ಮೆರೆದಿದ್ದಾನೆ. ಇದಕ್ಕೆ ಭಾರತೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ನಿಮ್ಮದು ಬರೀ ಉಗ್ರರನ್ನ ಸಾಕಿರೋದು ಮಾತ್ರ ಅಲ್ಲ, ಒಂಥರ ಈ ಮಿಲಿಟ್ರಿಯಲ್ಲಿರೋರು, ಫಾರಿನ್ ಅಫೇರ್ಸ್ ಮಿನಿಸ್ಟ್ರಿಯಲ್ಲಿರೋರು, ವಿದೇಶಾಂಗ ಇಲಾಖೆಯಲ್ಲಿರೋರು ಎಲ್ಲರೂ ಉಗ್ರರ ಥರನೇ ಬಿಹೇವ್ ಮಾಡ್ತಿರಲ್ಲ, ಹಿಂಗಂದ್ರೆ ಏನರ್ಥ ಅದು? ಅದು ಜಾಗತಿಕ ಉಗ್ರ ಸಂಘಟನೆ ISನವರ ಲ್ಯಾಂಗ್ವೇಜ್ ಅಲ್ವಾ, ನೀವು ಆ ಲೆವೆಲ್ಲ ನಿಮ್ಮದು ಅಂತ ಹೇಳಿ ಈಗ ಪ್ರಶ್ನೆ ಮಾಡಲಾಗ್ತಾ ಇದೆ. ಅಷ್ಟೇ ಅಲ್ಲ, ಪಾಕ್ ನಾಯಕರ ಈ ರೀತಿಯ ಹೇಳಿಕೆಗಳನ್ನು, ಯುದ್ಧೋತ್ಸಾಹವನ್ನು ಖುದ್ದು ಪಾಕಿಸ್ತಾನಿಯರು ಕೂಡ Troll ಮಾಡ್ತಿದ್ದಾರೆ. Pakistan ದವರೇ, ಈ ಬಡ ರಾಷ್ಟ್ರದ ಮೇಲೆ ಯುದ್ಧ ಮಾಡ್ತೀರಾ ನೀವು ಭಾರತೀಯರೇ, ಮಾಡಬೇಡಿ ಅಂತೆಲ್ಲ ಹೇಳ್ತಿದ್ದಾರೆ. ಇನ್ನೂ ಕೆಲವರಂತೂ ಯಾವ ಲೆವೆಲ್ಗೆ Pakistan ವನ್ನು Troll ಮಾಡಿದ್ದಾರೆ ಅಂದರೆ, ಭದ್ರತಾ ಕಾರಣಗಳಿಂದಾಗಿ ಭಾರತ Pakistan ನಡುವಿನ ಈ ಜಂಗನ್ನು, ಯುದ್ಧವನ್ನು ದುಬೈನಲ್ಲಿ ನಡೆಸಲಾಗುತ್ತೆ ಅಂತ ಹೇಳಿ Troll ಮಾಡಿದ್ದಾರೆ. ತಾವು ಎದುರಿಸ್ತಾ ಇರೋ ವಿದ್ಯುತ್ ಸಮಸ್ಯೆ, ನೀರಿನ ಸಮಸ್ಯೆಯನ್ನು ಹೈಲೈಟ್ ಮಾಡಿ, ಭಾರತ ದಯವಿಟ್ಟು ನೀರು ಕೊಡು, ಸಾಬೂನು ಕಣ್ಣೊಳಗಡೆ ಹೋಗಿದೆ ಅಂತ ಮೀಮ್ ಹರಿಬಿಡ್ತಿದ್ದಾರೆ, ಸೋಪ್ ಹೋಗಿದೆ ನೀರೇ ಇಲ್ಲ ಅಂತ. ಜೊತೆಗೆ ಇನ್ನೂ ಕೆಲವರು ಭಾರತ ನೀವೇನು ದಾಳಿ ಮಾಡೋದು ಬೇಡ, ಇಲ್ಲಿ ದಾಳಿ ಮಾಡೋಕ್ಕೆ ಏನು ಉಳಿದಿಲ್ಲ ನೀವು ಡಿಸ್ಟ್ರಾಯ್ ಮಾಡೋಕ್ಕೆ ಅಂತ ಹೇಳಿದ್ದಾರೆ. ಜೊತೆಗೆ ಇನ್ನೂ ಕೆಲವರು ಭಾರತ Pakistan ವನ್ನು ಆಕ್ರಮಿಸಿಕೊಳ್ಳಲಿ ಅಂತ Pakistan ಸರ್ಕಾರನೇ ಕಿತಾಪತಿ ಮಾಡಿದೆ ಬೇಕು ಅಂತಲೇ, ಯಾಕಂದರೆ ವಿದೇಶಗಳಿಗೆ ಸಾಲ ಕೊಡೋದೆಲ್ಲ ಇದೆಯಲ್ಲ, ಅದು ಅವಾಗ ಭಾರತದ ಕೆಲಸ ಆಗುತ್ತೆ, ಅದಕ್ಕೋಸ್ಕರ ಹೆಂಗೆ ಮಾಡಿದ್ದಾರೆ ಅಂತಲೂ Troll ಮಾಡ್ತಿದ್ದಾರೆ. ಇನ್ನು ಕೆಲವರಂತೂ ಡಿಯರ್ Indians, ನೀವು ದಾಳಿ ಮಾಡೋದಾದರೆ 9 ಗಂಟೆ ಒಳಗೆ ಮಾಡಿ, ಯಾಕಂದರೆ 9:15 ನಂತರ ಇಲ್ಲಿ ಗ್ಯಾಸ್ ಸಪ್ಲೈ ನಿಂತು ಹೋಗುತ್ತೆ. ಏನು ಕರಾಚಿ ಮೇಲೆ ದಾಳಿ ಮಾಡೋದಾದರೆ ನಿಮ್ಮ ಮೊಬೈಲ್ನ ಭಾರತದಲ್ಲೇ ಬಿಟ್ಟು ಬನ್ನಿ, ಯಾಕಂದರೆ ಇಲ್ಲಿ ಯಾವಾಗ ನೋಡಿದ್ರು ಕರೆಂಟೇ ಇರಲ್ಲ ಅಂತೆಲ್ಲ Troll ಮಾಡಿದ್ದಾರೆ. ಇದೆಲ್ಲದರ ಮಧ್ಯೆ ಬಲೂಚಿಗಳು Pakistan ದಲ್ಲಿ ಡಮ್ ಅನ್ಸಿದ್ದಾರೆ. ಕ್ವೆಟ್ಟಾದಲ್ಲಿ ಸುಧಾರಿತ ಸ್ಫೋಟಕವನ್ನು ಹಾಕಿ 10 ಪಾಕ್ ಸೈನಿಕರನ್ನ ಬಲಿ ಪಡೆದಿದ್ದಾರೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಪಾಕ್ ಸೇನೆಯನ್ನು ಟಾರ್ಗೆಟ್ ಮಾಡಿ ನಮ್ಮ ದಾಳಿಯನ್ನು ತೀವ್ರಗೊಳಿಸ್ತೀವಿ, ನಮ್ಮ ಶಕ್ತಿ ಮೀರಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತೀವಿ ಅಂತ ಬಲೂಚ್ ಲಿಬರೇಷನ್ ಸೇನೆ ಹೇಳ್ಕೊಂಡಿದೆ. ಅಂದಹಾಗೆ ಗುರುವಾರವಷ್ಟೇ ಈ ಬಲೂಚ್ ಪಡೆ ಕೆಲವು ಕಡೆ ಪ್ರತ್ಯೇಕ ದಾಳಿ ನಡೆಸಿ 7 ಪಾಕ್ ಸೈನಿಕರನ್ನ ಬೇಟೆಯಾಡಿದರು. ಈಗ ಇನ್ನೊಂದು ದೊಡ್ಡ ದಾಳಿಯನ್ನು ಮಾಡಿದ್ದಾರೆ. ಇಷ್ಟೆಲ್ಲ ನಡೀತಿರುವಾಗ Pakistan ದ Imran Khan ಸುಮ್ಮನಿರ್ತಾರ?
ಆತ ಕೂಡ ರೊಚ್ಚಿಗೆದ್ದಿದ್ದಾರೆ. ಮುಲ್ಲಾ ಜನರಲ್ ಅಸೀಂ ಮುನೀರ್ನನ್ನ ಕೆಳಗಿಳಿಸೋಕೆ ಹೊಸ ಆಟ ಕಟ್ಟಿದ್ದಾರೆ. ಸೇನೆ ಮೇಲೆ ಒಂದಿಷ್ಟು ಪ್ರೆಷರ್ ಹಾಕೋಕೆ ಜೈಲಿನಲ್ಲೇ ಪ್ಲಾನ್ ಮಾಡಿದ್ದಾರೆ. ಅವರ ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರ ಮೂಲಕ ಪಾಕ್ ಸೇನಾ ಮುಖ್ಯಸ್ಥ ಮುನೀರ್ರನ್ನ ಟಾರ್ಗೆಟ್ ಮಾಡೋಕೆ ಹೇಳಿದ್ದಾರೆ. ಮೊದಲು ಅಸೀಂ ಮುನೀರ್ ಈ ಕೂಡಲೇ ರಿಸೈನ್ ಮಾಡಬೇಕು, ಈ ರೀತಿ ನೋಡ್ಕೊಳ್ಳಿ. ಆತನಿಂದ Pakistan ದ ಪ್ರಜಾಪ್ರಭುತ್ವಕ್ಕೇನೆ ಕೆಡುಕಾಗ್ತಾ ಇದೆ. ಹಾಗಾಗಿ ಪಾಕ್ ಸೇನಾ ಮುಖ್ಯಸ್ಥನ ಸ್ಥಾನದಲ್ಲಿ ಸ್ವಲ್ಪ ನ್ಯೂಟ್ರಲ್ ಮೈಂಡ್ಸೆಟ್ ಹೊಂದಿರೋರು ಬೇಕು ಅಂತ ಪ್ರಚಾರ ಮಾಡಿ 12 ತಿಂಗಳೊಳಗೆ ಹೊಸದಾಗಿ ಚುನಾವಣೆ ನಡೆಸೋ ರೀತಿ ಮಾಡಿ ಅಂತ ಹೇಳಿದ್ದಾರೆ. ಅಲ್ಲದೆ 2024ರ Pakistan ಚುನಾವಣೆ ಕುರಿತು ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು ಅಂತ ಕರೆ ಕೊಡಿ. ಈ ತನಿಖಾ ಪ್ರಕ್ರಿಯೆಯನ್ನು ವಿಶ್ವಸಂಸ್ಥೆ ಮಾನಿಟರ್ ಮಾಡಬೇಕು ಅಂತ ಹೇಳಿ. ಈ ಚುನಾವಣೆಯಲ್ಲಿ ನಡೆದ ಅಕ್ರಮದಲ್ಲಿ ಪಾಕ್ ಸೇನೆ ಭಾಗಿಯಾಗಿದ್ದರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ರ್ಯಾಲಿ ಮಾಡಿ ಅಂತ ತಮ್ಮ ಸೇನೆಯ ವಿರುದ್ಧ, ಅಸೀಂ ಮುನೀರ್ ವಿರುದ್ಧ ಬಂಡೇಳೋಕೆ ಖುದ್ದು Imran Khan ಕರೆ ಕೊಟ್ಟಿದ್ದಾರೆ. ಇದು Pakistan ದ ಪರಿಸ್ಥಿತಿ. ಸೇನೆ ಪುನಃ ಕಂಟ್ರೋಲ್ ಸಾಧಿಸಬಾರದು ದೇಶದ ಮೇಲೆ, ಆ ರೀತಿ ಮಾಡಬೇಕು ಅಂತ ಡಿಮಾಂಡ್ ಇಟ್ಟಿದ್ದಾರೆ. ತಮ್ಮನ್ನು ನೋಡೋಕೆ ಜೈಲಿಗೆ ಬರೋ ಬೆಂಬಲಿಗರಿಗೆ ಈ ರೀತಿ ಕರೆ ಕೊಟ್ಟು ರೊಚ್ಚಿಗೇಳಿಸ್ತಾ ಇದ್ದಾರೆ ಅಂತ ಅಲ್ಲಿನ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಇನ್ನು ಭಾರತ ಪಾಕ್ ಮಧ್ಯೆ ಜೋರಾಗ್ತಿರೋ ಉದ್ವಿಗ್ನತೆಯನ್ನು ಶಮನ ಮಾಡಿ ಉಭಯ ರಾಷ್ಟ್ರಗಳ ಮಧ್ಯೆ ಶಾಂತಿ ಸ್ಥಾಪನೆಗಾಗಿ ನಾವು ಮಧ್ಯಸ್ಥಿಕೆ ವಹಿಸ್ತೀವಿ ಅಂತ Iran ಮುಂದೆ ಬಂದಿದೆ. ಮಿಡಲ್ ಈಸ್ಟ್ನಾದ್ಯಂತ ಉಗ್ರರನ್ನ ಸಾಕಿರುವಂತಹ Iran ಈಗ ಅವರು ಶಾಂತಿಗೆ ಮಧ್ಯಸ್ಥಿಕೆ ವಹಿಸ್ತೀವಿ ಅಂತ ಮುಂದೆ ಬಂದಿದ್ದಾರೆ. Iran ಗೆ ಭಾರತ ಪಾಕ್ ಬ್ರದರ್ಲಿ ನೇಬರ್ಸ್, ಅಂದರೆ ನೆರೆಹೊರೆಯ ಸಹೋದರ ರಾಷ್ಟ್ರಗಳು. ಒಂದಕ್ಕೊಂದು ಶತಮಾನಗಳ ಕಾಲದ ಸಾಂಸ್ಕೃತಿಕ ಹಾಗೂ ನಾಗರಿಕ ಸಂಬಂಧ ಇವೆ. ಹಾಗಾಗಿ ಇವುಗಳ ಮಧ್ಯೆ ಶಾಂತಿ ಹಾಗೂ ಸ್ಥಿರತೆ ಕಾಪಾಡೋದು ತುಂಬ ಮುಖ್ಯ. ಬೇರೆ ನೆರೆಹೊರೆಯವರ ಥರ ಈ ರಾಷ್ಟ್ರಗಳಿಗೆ Iran ಟಾಪ್ ಪ್ರಯಾರಿಟಿ ಕೊಡುತ್ತೆ. ಇಂಥ ಕಠಿಣ ಪರಿಸ್ಥಿತಿಯಲ್ಲಿ ಉಭಯ ರಾಷ್ಟ್ರಗಳನ್ನು ಒಂದುಗೂಡಿಸೋ ಕೆಲಸ ಮಾಡೋಕೆ Iran ರೆಡಿ ಇದೆ ಅಂತ Iran ವಿದೇಶಾಂಗ ಮಂತ್ರಿ ಸಯೀದ್ ಅಬ್ಬಾಸ್ ಅರಾಕ್ಚಿ ಹೇಳಿದ್ದಾರೆ. ಇನ್ನು ಈ ಉಗ್ರ ದಾಳಿ ಬೆನ್ನಲ್ಲೇ ಅತ್ತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಕೂಡ ಭಾರತ ಪಾಕ್ ಸಂಬಂಧ ಸರಿಪಡಿಸ್ಕೊಳ್ಳಿ, ಇದು ಅವ್ರಿಗೆ ಬಿಟ್ಟಿರೋ ವಿಚಾರ ಅಂತ ಹೇಳಿದ್ದಾರೆ. ಕಾಶ್ಮೀರ ಉಗ್ರ ದಾಳಿ ಒಂದು ಕೆಟ್ಟ ಘಟನೆ. ನಾನು ಭಾರತ ಹಾಗೂ ಪಾಕ್ ಎರಡಕ್ಕೂ ವೆರಿ ಕ್ಲೋಸ್ ಇದ್ದೀನಿ. ಎರಡು ರಾಷ್ಟ್ರಗಳು ಸಾವಿರಾರು ವರ್ಷಗಳಿಂದ ಕಾಶ್ಮೀರಕ್ಕಾಗಿ ಫೈಟ್ ಮಾಡ್ತಿದ್ದಾವೆ ಅಂತ ಹೇಳಿದ್ದಾರೆ ಇವರು. ಯಾವ ಲೆಕ್ಕದಲ್ಲಿ ಹೇಳಿದಾರೋ ಗೊತ್ತಿಲ್ಲ. ಆದರೆ ಭಾರತ Pakistan ಗಳೇ ಮಾತಾಡ್ಕೊಂಡು ಇದನ್ನು ಸರಿ ಮಾಡ್ಕೊಳ್ತಾರೆ ಅನ್ನೋ ವಿಶ್ವಾಸ ನನಗಿದೆ ಅಂತ Trump ಹೇಳಿದ್ದಾರೆ. ಇನ್ನು ಈ ಉಗ್ರ ದಾಳಿಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಕೂಡ ಖಂಡನೆ ವ್ಯಕ್ತಪಡಿಸಿದೆ. ಅಲ್ಲದೆ ಮೃತರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಈ ದಾಳಿ ಮಾಡಿದ ಉಗ್ರರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದೆ. ಮತ್ತೊಂದು ಕಡೆ ಅಮೆರಿಕ ಬೆನ್ನಲ್ಲೇ UK ಕೂಡ ಭಾರತ ಪಾಕ್ ಗಡಿ ಭಾಗದ 10 ಕಿಲೋಮೀಟರ್ ಪ್ರದೇಶದಲ್ಲಿ ಪ್ರಯಾಣ ಮಾಡಬೇಡಿ ಅಂತ ತನ್ನ ಪ್ರಜೆಗಳಿಗೆ ಟ್ರಾವೆಲ್ ಅಡ್ವೈಸರಿ ರಿಲೀಸ್ ಮಾಡಿದೆ. ಮತ್ತೊಂದು ಕಡೆ ಪಾಕಿಸ್ತಾನಿಗಳಿಗೆಲ್ಲ ಜಾಗ ಖಾಲಿ ಮಾಡಿ ಮೆಡಿಕಲ್ ವೀಸಾ ಇರೋರಿಗೆ ಬೇಕಾದ್ರೆ ಒಂದು 2 ದಿನ ಜಾಸ್ತಿ 29 ತಾರೀಕು ತನಕ ಅವಕಾಶ ಕೊಡ್ತೀವಿ ಅಂತ ಭಾರತ ಹೇಳಿತ್ತಲ್ಲ. ಇದರ ನಡುವೆ ನನ್ನ ಇಬ್ಬರು ಮಕ್ಕಳ ಆರೋಗ್ಯ ಸ್ಥಿತಿ ಗಂಭೀರ ಇದೆ, ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಇರೋದ್ರಿಂದ ದಿಲ್ಲಿಯಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀನಿ. ಇಲ್ಲಿ ಅಡ್ವಾನ್ಸ್ ಮೆಡಿಕಲ್ ಫೆಸಿಲಿಟಿ ಇರೋದ್ರಿಂದ ಟ್ರೀಟ್ಮೆಂಟ್ ಮುಗಿಯೋ ತನಕ ಇಲ್ಲೇ ಉಳ್ಕೊಳ್ಳೋಕೆ ಅನುಮತಿ ಕೊಡಿ ಅಂತ ಪಾಕ್ನ ಸಿಂಧ್ ಪ್ರಾಂತ್ಯದ ಪ್ರಜೆಯೊಬ್ಬರು ಭಾರತದ ಅಧಿಕಾರಿಗಳ ಬಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಭಾರತ ಏನು ಹೇಳುತ್ತೆ ನೋಡಬೇಕಿದಕ್ಕೀಗ. ಇನ್ನು ಮುಂದಿನ ಸೆಪ್ಟೆಂಬರ್ನಿಂದ ಭಾರತದಲ್ಲಿ ನಡೆಯಲಿರೋ ICC ಮಹಿಳಾ ವಿಶ್ವಕಪ್ Cricket ಬಗ್ಗೆ ಪಾಕ್ ಮಹಿಳಾ ತಂಡದ ಓಪನರ್ ಗುಲ್ ಫಿರೋಜಾ ರಿಯಾಕ್ಟ್ ಮಾಡಿದ್ದಾರೆ. ಈ ಉಗ್ರ ದಾಳಿ ಬೆನ್ನಲ್ಲೇ ಭಾರತದಲ್ಲಿ ಆಡೋಕೆ ನಮಗೆ ಅಷ್ಟು ಆಸಕ್ತಿ ಇಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ಪಾಕ್ Cricket ಬೋರ್ಡ್ ಈಗ ಆಲ್ರೆಡಿ ಹೇಳಿರೋ ಥರ ಪಾಕ್ ಈ ವಿಶ್ವಕಪ್ನ ಹೈಬ್ರಿಡ್ ಮಾದರಿಯಲ್ಲಿ ಆಡೋಕೆ ಸಜ್ಜಾಗಿರೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಿದೆ. ಈ ನಡುವೆ NCP ಮುಖ್ಯಸ್ಥ ಶರದ್ ಪವಾರ್ ಕೇಂದ್ರ ಸರ್ಕಾರ ತೆಗೆದುಕೊಂಡಿರೋ ಕ್ರಮ ಕುರಿತು ಎಚ್ಚರಿಕೆ ಕೊಟ್ಟಿದ್ದಾರೆ. ಇವತ್ತು ನಾವು Pakistan ವಿರುದ್ಧ ಕ್ರಮ ತಗೋಬೋದು, ಆದರೆ ನಾಳೆ Pakistan ಅದಕ್ಕೆ ರೆಸ್ಪಾಂಡ್ ಮಾಡೇ ಮಾಡುತ್ತೆ, Pakistan ಸುಮ್ಮನೆ ಕೂರುತ್ತೆ ಅಂತ ನನಗೆ ಅನಿಸ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅಂದರೆ Pakistan ಕ್ಕೆ ಹೊಡಿಬಾರ್ದು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ ಈ ಮನುಷ್ಯ. ಮತ್ತೊಂದು ಕಡೆ ತೆಲಂಗಾಣ CM Revanth Reddy Pahalgam ಉಗ್ರ ದಾಳಿಯನ್ನು ಖಂಡಿಸಿ ಮೇಣದ ಬತ್ತಿ ಹಿಡಿದು ಕಾಲ್ನಡಿಗೆ ಮಾಡಿದ್ದಾರೆ. Pakistan ಕ್ಕೆ ತಕ್ಕ ಶಾಸ್ತಿ ಮಾಡಿ, Indira Gandhi ಅವರು Pakistan ಮತ್ತು ಬಾಂಗ್ಲಾವನ್ನು ಹೆಂಗೆ ತುಂಡು ಮಾಡಿದ್ರು ನೆನಪಿಸ್ಕೊಳ್ಳಿ, ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಭಾರತಕ್ಕೆ ಸೇರಿಸಿ ಅಂತ PM Modi ಗೆ ಒತ್ತಾಯ ಮಾಡಿದ್ದಾರೆ. ಆದರೆ ಕರ್ನಾಟಕ CM Siddaramaiah ಮಾತ್ರ ಶರದ್ ಪವಾರ್ ದಾಟಿಯಲ್ಲೇ ಮಾತನಾಡಿದ್ದಾರೆ. ಮಾಧ್ಯಮಗಳ ಪ್ರಶ್ನೆಗೆ ರಿಯಾಕ್ಟ್ ಮಾಡಿ ಭಾರತ Pakistan ದ ಮೇಲೆ ಯುದ್ಧ ಮಾಡೋ ಅವಶ್ಯಕತೆ ಇಲ್ಲ ಅಂತ Siddaramaiah ಹೇಳಿದ್ದಾರೆ. ಬಿಗಿಯಾದ ಭದ್ರತಾ ಕ್ರಮಗಳನ್ನು ತಗೊಳ್ಬೇಕು, ಯುದ್ಧ ಮಾಡೋದು ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಉಗ್ರ ದಾಳಿ ಹಿನ್ನೆಲೆಯಲ್ಲಿ ಭದ್ರತಾ ವೈಫಲ್ಯ ಇದೆ ಅಂತ ನಾನು ಆರಂಭದಲ್ಲೇ ಹೇಳಿದ್ದೆ. ಈಗ ಕೇಂದ್ರ ಸರ್ಕಾರನೂ ಅದನ್ನು ಒಪ್ಕೊಂಡಿದೆ. ಸೊ ನಾನು ಹೇಳಿದ್ದು ನಿಜವೇ ಆಯಿತು. ಹಾಗಾಗಿ ನಾವು ಭದ್ರತಾ ವ್ಯವಸ್ಥೆಯನ್ನು ಬಿಗಿ ಮಾಡಬೇಕು, ನಾವು ಯುದ್ಧದ ಪರ ಇಲ್ಲ, ಶಾಂತಿ ಇರಬೇಕು ಅಂತ Siddaramaiah ಹೇಳಿದ್ದಾರೆ. ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಯವರು, ಕಾಂಗ್ರೆಸ್ ಪಾರ್ಟಿಯ ಒಂಥರ ಏಕಮೇವ ಚಕ್ರಾಧಿಪತಿ ರಾಹುಲ್ ಗಾಂಧಿ, ಇವರೆಲ್ಲರೂ ಕೂಡ ಕೇಂದ್ರ ಸರ್ಕಾರ ಅವ್ರ ಜೊತೆ ನಾವಿರ್ತೀವಿ, ಏನು ನಿರ್ಧಾರ ಕೈಗೊಂಡ್ರು ಕೂಡ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂಥದ್ರಲ್ಲಿ Siddaramaiah ಅವರು ಇವರು ಕೂಡ ಆರಂಭದಲ್ಲಿ ಹಾಗೆ ಹೇಳಿದರು. ಈಗ ನೋಡಿದ್ರೆ ಯುದ್ಧ ಮಾಡೋದು ಬೇಡ ಅಂತೆಲ್ಲ ಅಡ್ವೈಸ್ ಕೊಡ್ತಾ ಇದ್ದಾರೆ ರೋಡ್ ಸೈಡ್ ನಿಂತ್ಕೊಂಡು, ಮಾಧ್ಯಮಗಳ ಮೈಕ್ ಮುಂದೆ ನಿಂತ್ಕೊಂಡು. ಫಸ್ಟ್ ಆಫ್ ಆಲ್ ಅಲ್ಲಿ ನಿಂತ್ಕೊಂಡು ಬೈಟ್ ಕೊಡೋ ವಿಚಾರನ ಇದು. ಇದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗಬಾರ್ದು ಮುಖ್ಯಮಂತ್ರಿಗಳಂಥ ಜವಾಬ್ದಾರಿ ಸ್ಥಾನದಲ್ಲಿರೋರು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump Canada ಮತ್ತು Greenland ಖರೀದಿ ಬಗ್ಗೆ ಸೀರಿಯಸ್ ಹೇಳಿಕೆ ಕೊಟ್ಟಿದ್ದಾರೆ. ನಾನು ವಿಚಾರದಲ್ಲಿ ಜೋಕ್ ಮಾಡ್ತಾ ಇಲ್ಲ ಸ್ವಾಮಿ, Canada ನಮ್ಮ 51ನೇ ರಾಜ್ಯ ಆಗಬೇಕು ಅಂತ ಮತ್ತೊಮ್ಮೆ ಹೇಳಿದ್ದಾರೆ. ನಾನು ಸತ್ಯವನ್ನೇ ಹೇಳಿದ್ದೇನೆ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಭದ್ರತಾ ದೃಷ್ಟಿಯಿಂದ Greenland ನಮಗೆ ಅವಶ್ಯಕತೆ ಇದೆ. ಅದು ಏನೋ Canada ನೋಡ್ಕೊಳ್ಳೋಕೆ ನಮಗೆ ವಾರ್ಷಿಕವಾಗಿ 200ರಿಂದ 250 ಬಿಲಿಯನ್ ಡಾಲರ್ ಖರ್ಚಾಗ್ತಿದೆ ಅವ್ರನ್ನ ನೋಡ್ಕೊಳ್ಳೋಕೆ. ಅವರ ಮಿಲಿಟರಿಯನ್ನು ನಾವು ಸಾಕ್ತಾ ಇದ್ದೀವಿ. ಇದೆಲ್ಲ ಯಾಕೆ ಬೇಕು? ಅದಕ್ಕೆ ನಾನು ಹೇಳಿದ್ದು Canada ನಮ್ಮ ರಾಜ್ಯ ಆಗೋದೊಂದೇ ಉಳಿದಿರೋ ಮಾರ್ಗ ಅಂತ ಹೇಳಿ Trump ಮತ್ತೆ Canada ವನ್ನು ಅತ್ಯಂತ ಕೇವಲವಾಗಿ ನಡೆಸ್ಕೊಂಡು ಮಾತನಾಡಿದ್ದಾರೆ. Canada ದವ್ರಿಗೆ ಆಗಬೇಕು, ದೊಡ್ಡ ಇಂಟರ್ನ್ಯಾಷನಲ್ G7 country ಅಂತ ಕಿಸಿತಾ ಬರ್ತಾರೆ ಪ್ರತಿಯೊಂದ್ಸಲಿ ಕೂಡ, ಎಲ್ಲ ವಿಚಾರಗಳಲ್ಲೂ ಮೂಗು ತೋರಿಸ್ತಾರೆ. ಭಾರತದಲ್ಲಿ ಏನಾದರೂ ಪ್ರತಿಭಟನೆ ಆದರೂ ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತಾರೆ. ಈಗ ಉತ್ತರ ಕೊಡಿ Trump ಗೆ. Trump ಇಗೆ ಉತ್ತರ ಕೊಡೋದಿರಲಿ, ಇನ್ನೊಂದು ಸ್ವಲ್ಪ ಟೈಮ್. ಇಷ್ಟು ದೊಡ್ಡ ಖಂಡದ ಥರ ಇದೆ ಇದು ದೇಶ, ಇರೋದು ಸ್ವಲ್ಪ ಜನ, ಇಲ್ಲೇ ಒಂದು ಖಲಿಸ್ತಾನ ಮಾಡ್ಕೋತೀವಿ ಅಂತ ಖಲಿಸ್ತಾನದವ್ರು ಕೇಳಿದ್ರೆ ಕೇಳಿ ನಿಮಗೆ ಕನ್ನಡದೊಳಗಡೆ. ಮತ್ತೊಂದು ಕಡೆ ಅಮೆರಿಕ Rare Earth Metals ಗಾಗಿ ಚೀನಾ ಮೇಲಿನ ಡಿಪೆಂಡೆನ್ಸಿಯಿಂದ ಹೊರಬರೋಕೆ ಸಾಕಷ್ಟು ಪ್ರಯತ್ನ ಪಡ್ತಾ ಇದೆ. ಇದೀಗ ಸಮುದ್ರದಲ್ಲಿ ಮೈನಿಂಗ್ ಮಾಡೋ ಉದ್ದೇಶದಿಂದ Trump ಎಕ್ಸಿಕ್ಯೂಟಿವ್ ಆರ್ಡರ್ ಒಂದಕ್ಕೆ ಸೈನ್ ಹಾಕಿದ್ದಾರೆ. ಅಮೆರಿಕದ ಸಮುದ್ರ ಪ್ರದೇಶದಲ್ಲಿ ಸುಮಾರು $300 ಬಿಲಿಯನ್ ಮೌಲ್ಯದ Rare Earth Metals ಇವೆ, ಅದನ್ನು ಆಚೆ ತೆಗೀರಿ ಅಂತ Trump ಹೇಳಿದ್ದಾರೆ. ಈ ಎಕ್ಸಿಕ್ಯೂಟಿವ್ ಆರ್ಡರ್ನಲ್ಲಿ ಅಮೆರಿಕದ ವ್ಯಾಪ್ತಿ ಮೀರಿ ಹೊರಗೂ ಕೂಡ ಮೈನಿಂಗ್ ಮಾಡೋಕೆ ಅವಕಾಶ ಕೊಡಲಾಗಿದೆ. Trump ರ ಈ ನಿರ್ಧಾರಕ್ಕೆ ಹಲವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇದು ಸಮುದ್ರ ಜೀವಿಗಳಿಗೆ, ಪರಿಸರಕ್ಕೆ ತೊಂದರೆ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ.
ಈ ಆಕ್ರೋಶ ವ್ಯಕ್ತಪಡಿಸೋರು ಅಮೆರಿಕದ ಸಮುದ್ರದಲ್ಲಿ ಮಾತ್ರ ಜೀವಿಗಳಿಗೆ ಸಮಸ್ಯೆ ಆದರೆ ಪ್ರಾಬ್ಲಮ್, ಅದೇ ಚೀನಾ ಬಗ್ದು ಇವರಿಗೆ ರೆಡಿಮೇಡ್ ಕೊಟ್ಟರೆ ಅವಾಗೇನು ಪ್ರಾಬ್ಲಮ್ ಆಗಲ್ಲೇನೋ? ಚೀನಾ ಸಮುದ್ರ ಹತ್ರ ಇರೋ ಸಮುದ್ರ ಜೀವಿಗಳಿಗೇನು ಅವುಗಳ ಜೀವಕ್ಕೇನು ಭಾಳ ಬೆಲೆ ಇಲ್ವೇನೋ? ಕೆಲವೊಂದು ಸಲ ಈ ಪರಿಸರ ಹೋರಾಟಗಾರರು ಕೂಡ ಬಹಳ ವಿಚಿತ್ರವಾಗಿ ವರ್ತಿಸ್ತಾರೆ. ಇನ್ನು ಪಾಕ್ ಜೊತೆ ಉದ್ವಿಗ್ನತೆ ನಡುವೆ ಭಾರತದ DRDO ಮಹತ್ವದ ಸ್ಕ್ರಾಮ್ಜೆಟ್ ಎಂಜಿನ್ ಟೆಸ್ಟ್ ಮಾಡಿದೆ. 1000 ಸೆಕೆಂಡ್ಗೂ ಹೆಚ್ಚಿನ ಸಮಯ ಈ ಎಂಜಿನ್ ಟೆಸ್ಟ್ ಮಾಡಲಾಗಿದೆ. ಹೈದರಾಬಾದ್ನ ಸ್ಕ್ರಾಮ್ಜೆಟ್ ಎಂಜಿನ್ ಟೆಸ್ಟ್ ಫೆಸಿಲಿಟಿಯಲ್ಲಿ ಇದರ ಟೆಸ್ಟಿಂಗ್ ನಡೆಸಲಾಗಿದೆ. ಅಂದಹಾಗೆ ಈ ಎಂಜಿನ್ಗೆ ಸಪರೇಟ್ ಆಕ್ಸಿಡೈಸರ್ ಕ್ಯಾರಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ವಾತಾವರಣದಲ್ಲಿರೋ ಆಕ್ಸಿಜನ್ನ ಸಹಾಯದಿಂದಲೇ ಇಂಧನ ಉರಿಸಿ ಶಕ್ತಿಯನ್ನು ಉತ್ಪಾದಿಸುತ್ತೆ. ಇನ್ನು ಇವುಗಳನ್ನು ಹೈಪರ್ಸಾನಿಕ್ ಮಿಸೈಲ್ಗಳಲ್ಲಿ, ಅಂದರೆ ಶಬ್ದಕ್ಕಿಂತ 5 ಪಟ್ಟು ಹೆಚ್ಚು, ಅಂದರೆ ಗಂಟೆಗೆ 6100 ಕಿಲೋಮೀಟರ್ಗಿಂತಲೂ ಹೆಚ್ಚಿನ ವೇಗದಲ್ಲಿ ಚಲಿಸುವ ಮಿಸೈಲ್ಗಳಲ್ಲಿ ಬಳಸಲಾಗುತ್ತೆ. Ukraine ಮತ್ತು Russia ನಡುವೆ ಯುದ್ಧ ನಡೀತಾ ಇರೋ ಹೊತ್ತಲ್ಲಿ Russia ದ ಹಿರಿಯ ಸೇನಾಧಿಕಾರಿಯೊಬ್ಬರು ಅನುಮಾನಾಸ್ಪದವಾಗಿ ಕಾರು ಸ್ಫೋಟದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. Russia ದ ಡಿಪಾರ್ಟ್ಮೆಂಟ್ ಆಫ್ ಜನರಲ್ ಸ್ಟಾಫ್ನ ಉಪಮುಖ್ಯಸ್ಥರಾಗಿ ಕೆಲಸ ಮಾಡ್ತಾ ಇದ್ದ ಲೆಫ್ಟಿನೆಂಟ್ ಜನರಲ್ ಯಾರೋಸ್ಲಾವ್ ಮೊಸ್ಕಾಲಿಕ್ ಪ್ರಾಣ ಕಳ್ಕೊಂಡಿದ್ದಾರೆ. Russia ರಾಜಧಾನಿ ಮಾಸ್ಕೋ ಪಕ್ಕದಲ್ಲಿರೋ ಬಾಲಶಿಕಾ ಅನ್ನೋ ನಗರದಲ್ಲಿ ಈ ಘಟನೆಯಾಗಿದೆ. ಈ ದಾಳಿ ಹಿಂದೆ Ukraine ಕೈವಾಡ ಇದೆ. Ukraine ನಮ್ಮ ನೆಲದಲ್ಲಿ ಭಯೋತ್ಪಾದಕ ಚಟುವಟಿಕೆಯನ್ನು ನಡೆಸ್ತಾ ಇದೆ ಅಂತ ಪುಟಿನ್ರ ಅಧ್ಯಕ್ಷೀಯ ಅರಮನೆ ಕ್ರೆಮ್ಲಿನ್ನ ವಕ್ತಾರ ಡಿಮಿಟ್ರಿ ಪೆಸ್ಕೋವ್ ಹೇಳಿದ್ದಾರೆ. ಮತ್ತೊಂದು ಕಡೆ Crimea Russia ದ ಬಳಿನೇ ಉಳಿಯುತ್ತೆ, ಇದು ವಾಸ್ತವ. ಈ ವಿಚಾರವನ್ನ Ukraine ಅಧ್ಯಕ್ಷ ಜೆಲೆನ್ಸ್ಕಿ ಅರ್ಥ ಮಾಡ್ಕೋಬೇಕು ಅಂತ Trump ಹೇಳಿದ್ದಾರೆ. ಕ್ರೈಮಿಯಾದಲ್ಲಿ ರಷ್ಯನ್ ಭಾಷೆ ಮಾತನಾಡೋ ಜನ ಹೆಚ್ಚಾಗಿದ್ದಾರೆ, ಇದು Russia ದೊಂದಿಗಿನ ಬಾಂಧವ್ಯ ತೋರಿಸುತ್ತೆ ಅಂತ Trump ಹೇಳಿದ್ದಾರೆ. ಅಂದಹಾಗೆ ಈ Crimea ಅನ್ನೋದು ಮೊದಲು Ukraine ನ ಕಂಟ್ರೋಲ್ನಲ್ಲೇ ಇತ್ತು. ಆದರೆ Russia 2014ರಲ್ಲಿ Ukraine ಮೇಲೆ ದಾಳಿ ಮಾಡಿ ಕ್ರೈಮಿಯಾವನ್ನು ತನ್ನ ವಶಕ್ಕೆ ಪಡ್ಕೊಂಡಿದೆ. ಈಗ Trump ಅದು Russia ದೇ ಒಪ್ಕೊಳ್ಳಿ ಅಂತ Ukraine ಗೆ ಹೇಳಿದ್ದಾರೆ. ಆಫ್ರಿಕಾವನ್ನ ಬೆಂಕಿಗೆ ದೂಡಿರೋ ರುವಾಂಡಾ ಮತ್ತು ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ Congo ದ್ವೇಷ ಸ್ವಲ್ಪ ತಣ್ಣಗಾಗಿದೆ. ಎರಡೂ ದೇಶಗಳು ಈಗ ಶಾಂತಿ ಒಪ್ಪಂದಕ್ಕೆ ಸೈನ್ ಹಾಕಿವೆ. ಪರಸ್ಪರ ಸಾರ್ವಭೌಮತೆಯನ್ನ ಗೌರವಿಸುವುದಾಗಿ ಹೇಳಿದೆ. ಸೈನ್ ಹಾಕೋ ಸಂದರ್ಭದಲ್ಲಿ ಅಮೆರಿಕದ Secretary of State Marco Rubio ಕೂಡ ಹಾಜರಿದ್ದರು. ಅಂದಹಾಗೆ ಈ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ Congo ದಲ್ಲಿ M23 ಅನ್ನೋ ರೆಬೆಲ್ ಗುಂಪು ದೊಡ್ಡ ಹಿಂಸಾಚಾರವನ್ನು ನಡೆಸ್ತಾ ಇದೆ. ಈ ಬಂಡುಕೋರರ ಗುಂಪಿಗೆ ರುವಾಂಡಾ ಸಪೋರ್ಟ್ ಮಾಡ್ತಾ ಇದೆ. ಇವರ ದಾಳಿಗೆ ಜನವರಿಯಿಂದ ಇಲ್ಲಿವರೆಗೆ 7,000 ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹೀಗಾಗಿ ಉಭಯ ದೇಶಗಳ ಸಂಬಂಧ ಹದಗೆಟ್ಟಿತ್ತು. ಈಗ ನಾವು ಅವರಿಗೆ ಸಪೋರ್ಟ್ ಮಾಡಲ್ಲ ಅನ್ನೋ ರೀತಿ ಸೈನ್ ಮಾಡಿದ್ದಾರೆ. ಬ್ರೆಜಿಲ್ನ ಮಾಜಿ ಅಧ್ಯಕ್ಷ ಫರ್ನಾಂಡೋ ಕಾಲರ್ ಡೆ ಮೆಲ್ಲೋ ಅವರನ್ನ ಮಾಸಿಯೋ ನಗರದಲ್ಲಿ ಬಂಧಿಸಲಾಗಿದೆ. ಭ್ರಷ್ಟಾಚಾರ ಮತ್ತು ಮನಿ ಲಾಂಡ್ರಿಂಗ್ ಕೇಸ್ನಲ್ಲಿ ಫರ್ನಾಂಡೋ ಕಾಲರ್ ಅವರಿಗೆ ಬ್ರೆಜಿಲ್ ಕೋರ್ಟ್ 8 ವರ್ಷ 10 ತಿಂಗಳ ಜೈಲು ಶಿಕ್ಷೆ ಕೊಟ್ಟಿದೆ. ಅಂದಹಾಗೆ ಫರ್ನಾಂಡೋ 15 ಮಾರ್ಚ್ 1990ರಿಂದ 29 ಡಿಸೆಂಬರ್ 1992ರವರೆಗೆ ಬ್ರೆಜಿಲ್ ಅಧ್ಯಕ್ಷರಾಗಿದ್ದರು. ಅತ್ತ ಅಮೆರಿಕದ ವಿಸ್ಕಾನ್ಸಿನ್ನಲ್ಲಿ ಹುನ್ನಾ ಡುಗನ್ ಅನ್ನೋ ಜಡ್ಜರನ್ನೇ ಅರೆಸ್ಟ್ ಮಾಡಲಾಗಿದೆ. Trump ರ ವಲಸೆ ನೀತಿಗೆ ಅಡ್ಡಿಪಡಿಸ್ತಾ ಇದ್ರು ಅಂತ FBI ಇವ್ರನ್ನ ಅರೆಸ್ಟ್ ಮಾಡಿಬಿಡಿ, ಜಡ್ಜನ್ನೇ ಹೊತ್ಕೊಂಡು ಹೋಗಿ ಅರೆಸ್ಟ್ ಮಾಡಿದೆ. ಅಕ್ರಮ ವಲಸಿಗರನ್ನ ಹೊರ ಹಾಕೋಕೆ ಈ ಜಡ್ಜ್ ತಡೆಯನ್ನ ಒಡ್ತಾ ಇದ್ರು.
ಆ ಕಾರ್ಯಾಚರಣೆಯನ್ನು ಅಡ್ಡಿಪಡಿಸ್ತಾ ಇದ್ರು ಅಂತ ಆರೋಪಿಸಲಾಗಿದೆ. ಇನ್ನು ಈ ಹುನ್ನಾ ಡುಗಾನ್ ಬಂಧನದ ಕುರಿತು FBI director Kash Patel ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ರು ಆರಂಭದಲ್ಲಿ, ಆಮೇಲೆ ಅದನ್ನು ಡಿಲೀಟ್ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.